ಎಲ್ಲಿಯವ್ರು ನೀವು?
ನಾವ ಶಿರಗುಪ್ಪೆ ಅವ್ರ ದೇವ್ರಿ.
ಶಿರಗುಪ್ಪೆ ಆದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನೇ ಮಾತಾಡ್ಸಂಬಂದ್ ಬಂದಿದ್ದು. ಯಾವ ಊರು?
ಶಿರಗುಪ್ಪೆ ಅವ್ರ ದೇವ್ರು ನಾವು.
ಶಿರಗುಪ್ಪೆ, ಚಿಕ್ಕೋಡಿ ತಾನು ಒಟ್ಟಿನಲ್ಲಿ.
ಹೇಳಿ ಹತ್ತನೇ ತಾಲೂಕು ರೀ.
ಅಥಣಿ ತಾಲೂಕು, ಬಟ್ ಚಿಕ್ಕೋಡಿಗೆ ಸೇರ್ಕತ್ತದೆ. MP election ಬರ್ತೈತೆ, ವೋಟ್ ಮಾಡ್ತೀರಾ?
ಓಟಸ್ಕ ಮಾಡ್ಕೋಬೇಕ್ರಲ್ಲ, ಮಾಡ್ಕೋಬೇಕ್ರಲ್ಲ ಓಟ್.
ಮಾಡ್ಬೇಕು ಬೇಡವಾ? ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ?
ಇಲ್ಲ ಮಾಡ್ಕೋಬೇಕ್ರಲ್ಲ ಓಟ.
ಜೋ ಒಂದ್ ಅವಾಜ್ ಹಾಕಿ ಅವ್ರಿಗೆ.
ಓಟ್ ದಾನ ಐತಿ, ಮಾಡ್ಕೋಬೇಕ್ರಲ್ಲ.
ಮಾಡ್ಕೋಬೇಕು. ಪ್ರಧಾನ ಮಂತ್ರಿ ಯಾರಬೇಕು?
ಮೋದಿ.
ಅವ್ರ ಮುಖ ಏನ್ ನೋಡ್ತೀನಿ ನೀವಿರಿ, ನಿಮ್ ತಗ ಬರ್ತೀನಿ.
ಮೋದಿ ರೀ.
ಮೋದಿ. ಏನ್ ನಿಮ್ಮ ಹೆಸರು?
ಸುಷ್ಮಾ.
ಸುಷ್ಮಾ ಅವ್ರು ಹೇಳ್ತಾರೆ ಮೋದಿ ಅಂತೆ. ಯಾಕೆ ಕಾಂಗ್ರೆಸ್ ಆಗ್ಬೇಡ ಹೇಳಿ? ಅಲ್ಲ, ನೀವ್ ಹೇಳ್ಬೇಕು.
ಹೇಳ್ರಿ ಅವ್ರು.
ಫ್ರೀ ಬಸ್ ಕೊಡ್ತಿರ್ ನಿಮ್ಗೆ, 2000 ರೂಪಾಯಿ ಕೊಡ್ತಿರ್ದು ಹೆಂಗಸ್ರಿಗೆ, ಅವ್ರ ಗಂಡಸ್ರಿಗೆ ಏನು ಕೊಟ್ಟಿಲ್ಲ. ನೀವ್ ಹೇಳಮ್ಮ,
ಕೊಟ್ಟಿಲ್ಲ ಖರೆ, ಎಲ್ಲ ಕಡೆ ಸಹಾಯ ಇದು ಮಾಡಿದಾರಲ್ಲ, ಮತ್ತೇನು ಕುಡಿಯೋದು.
ಯಾರು ಗೆಲ್ಬೇಕು ನಿಮ್ಗೆ?
ನಮ್ಗೆ ಮೋದಿನ ಗೆಲ್ಬೇಕ್ರಿ.
ಓಕೆ, ಇಲ್ಲಿ ಯಾರು ಗೆಲ್ಬೇಕು ಚಿಕ್ಕೋಡಿಲಿ
ಅವ್ರು ಜಾಸ್ಕೊಂಡ್ರ ನೋಡ.
ಹೇಳಿ? ಯಾರು ಗೆಲ್ಬೇಕು ಇಲ್ಲಿ? ಇಲ್ಲಿ ಯಾರು ಗೆಲ್ಬೇಕು?
ನಮ್ಮ ಮೋದಿ.
ಇಲ್ಲಿ ಬರ್ತೀನಿ, ಅವ್ರ ತಗ ಬರ್ತೀನಿ. ಯಾರು ಗೆಲ್ಬೇಕು?
ಮೋದಿನ.
ಇಲ್ಲಿ ಕ್ಯಾಂಡಿಡೇಟ್ ಹೆಸರೇನು? ಬಿಜೆಪಿ ಕ್ಯಾಂಡಿಡೇಟ್ ಹೆಸರು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೋದಿ ಹೆಂಗ್ ಗೊತ್ತಾಯ್ತದೆ ನಿಮ್ಗೆ?
ನಮ್ಗೆ ಗುರ್ತಿಲ್ರಿ. ನಾವು ಒಟ್ಟು
annasaheb jolle.
ಜಲ್ದಿ.
ಜೊಲ್ಲೆ ಈ ಕಡೆ ಬನ್ನಿ ಹಂಗಾರೀಗ.
ಇಲ್ಲಿ ಹೋದಿವ್ರಿ ನಾವು, ಊರಿಗೆ ಹೊಂಟಿದೇವ್ರಿ.
ಏನ್ ನಿಮ್ಮ ಹೆಸರು?
ಹಾಂ, ಮಲ್ಗೊಂಡ ಪಾಟೀಲ್.
Managouda Patil. MP election ಬರ್ತೀರಿ, ವೋಟ್ ಮಾಡ್ತೀರಾ?
ಹಾಂ, ಒಟ್ಟು ಮಾಡ್ತೇವೆ.
ಪ್ರಧಾನ ಮಂತ್ರಿ ಯಾರ ಬೇಕು ನಿಮ್ಗೆ?
ನಮ್ಗೆ
ಅಲ್ಲ, ಎಲ್ರಿಗೂ. ನಿಮ್ಗೆ ಹೇಳಿ ಫಸ್ಟ್.
ಎಲ್ರಿಗೂ, ನಮ್ಗೆ ಅಲ್ರಿ, ಎಲ್ಲರಿಗೂ ಬೇಕಲ್ಲ.
ಯಾರಿಗೆ? ಯಾರು ಯಾರು?
ಹ್ಞೂ, ಈಗ ಹೇಳಿದ ಹೆಸರು ಮೋದಿ ಸರ್ಕಾರ.
ಮೋದಿಯವರ? ಯಾಕೆ
ಮೋದಿ ಸಲ ಮಾಡಿದನ್ರಿ,
ಒಳ್ಳೇದ್ ಮಾಡೋರ? ಕಾಂಗ್ರೆಸ್
ಮಾಡಿದಾರ್ರಿ. ಹೆಣ್ಮಕ್ಳಿಗೆ ಅಷ್ಟೇ ಫಾಯ್ದೆ ಮಾಡ್ಯಾರ.
ಹೆಣ್ಮಕ್ಳಿಗಷ್ಟೇ ಫಾಯ್ದಾ ಮಾಡೋರೆ. ಫಾಯ್ದಾ ಅಂದ್ರೆ ಹೆಲ್ಪ್. ಹೆಣ್ಮಕ್ಳಿಗಷ್ಟೇ ಹೆಲ್ಪ್ ಮಾಡೋರೆ, ಗಂಡಸ್ರಿಗೆ ಯಾಕೆ ಮಾಡ್ತಾ ಇಲ್ಲ ಸಿದ್ದರಾಮಣ್ಣ?
ನಮ್ಗೆ ಕೇಳಬೇಕಲ್ಲ.
ಕೇಳ್ಬೇಕಾ? ನಿಮ್ಗೆ ಬೇಜಾರಾಗ್ಬಿಟ್ಟೈತೆ. ಸರಿ, ಇಲ್ಲಿ ಯಾರು ಗೆಲ್ಬೇಕು ಚಿಕ್ಕೋಡಿಲಿ?
annasaheb jolle.
ಯಾಕೆ?
ವ್ಯಕ್ತಿ ಚಲೋ ಅನ್ರಿ, ವ್ಯಕ್ತಿ ಚಲೋ ಅದಾನ್ರಿ.
ವ್ಯಕ್ತಿ ಚಲೋ ಅದ. ಪ್ರಿಯಾಂಕಾ ಇನ್ನು ಚಿಕ್ಕ ಹುಡುಗಿ, ಅವರು ಕೂಡ ಕೆಲಸ ಮಾಡ್ಬೋದಲ್ವ ಹೊಸಬ್ರು?
ನಮ್ಮದು ವಹಿವಾಟು ಇಲ್ರಿ, ನಾವು ಇಲ್ಲೇ ನಮ್ಗೆ ಸಮೀಪ ಆಗ್ತದಲ್ರಿ.
ಸಮೀಪ ಆಗತ್ತೆ. ಅದಕ್ಕೆ annasaheb jolle ಬಿಜೆಪಿ ಗೆಲ್ಬೇಕು. ಓಹೋ, ಇವ್ರು ಹೇಳ್ತಾರ. ಏನ್ ನಿಮ್ಮ ಹೆಸರು ಹೇಳಿ? ನಿಮ್ಮ ಹೆಸರು ಕೇಳಿದ್ದು. ನಿಮ್ಮೂರ್ಗ್ ಬಂದಿದ್ದೀವಿ ಬೆಂಗಳೂರಿಂದ, ಮಾತಾಡಲ್ವಾ? ನಾವ್ ಹೋಗ್ಬೇಕಂಗಾರೆ? ನಿಮ್ಗೋಸ್ಕರ ನಿಮ್ಮೂರ್ಗ್ ಬಂದ್ರೆ ಹಿಂಗ್ ಮಾಡಿದ್ರೆ ಹೆಂಗೆ ಹೇಳಿ? ಹೆಂಗಿದ್ದೀರಾ?
ಸುಪ್ರಿಯಾ.
ಸುಪ್ರಿಯಾ, ಯಾವೂರು?
ಜುಗುಳ್.
ಜುಗೂಳ್. ನಿಮ್ಮ ಹೆಸರು?
ಅನಿತಾ ಪಾಟೀಲ್.
ಅನಿತಾ ಪಾಟೀಲ್. ಈ MP election ಬರ್ತೈತೆ, ವೋಟ್ ಮಾಡ್ತೀರಾ?
ಹ್ಮ್.
ವೋಟ್ ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ? ಒಂದ್ ನಿಮಿಷ ಇರಮ್ಮ. ವೋಟ್ ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ? ಮೊಖ ನೋಡ್ಕೊತಾ ಇದ್ದೀನಿ, ನೀವ್ ಹೇಳಿ.
ಹೇಳಿ ಮಾತಾಡ್ಲಿಕ್ಕೆ ಅದಕ್ಕೆ.
ನಂಗೆ ಅಷ್ಟೊಂದು ಕನ್ನಡ.
ಓಕೆ, ಈ ಪ್ರಧಾನಿ ಯಾರ ಬೇಕು? Prime minister.
Modi ಅವರೇ ಬೇಕು.
ಯಾಕೆ ಅವರೇ ಬೇಕಾ? ಎಲ್ಲರೇ ಬೇಕಂತ ಅಣ್ಣ, ಎಲ್ಲಿದ್ದೀರಿ ಅಣ್ಣ? ನಿಮ್ಗೆ ಯಾರು ಗೆಲ್ಬೇಕು?
ಮೋದಿನೇ.
ಯಾಕೆ? ವೈ ವೈ ಯಾಕೆ?
ಯಾವ ಕೆಲಸ ಮಾಡಿದ್ರೂ ಸರಿಯಾಗಿ ಜನರಿಗೆ ತಲುಪೋ ಹಾಗೆ ಕೆಲಸ ಮಾಡಿದ್ದಾರೆ ಮೋದಿ ಅವರು.
ಯಾರು? ಓಕೆ, ಕಾಂಗ್ರೆಸ್
ಆಮೇಲೆ
ಈಗ ಹೊಂಟಾರ ತೋರ್ಗಾಡಿ ಹೊಂಟಿದ್ ನೋಡಿ ಗಾಡಿ.
ಕಾಂಗ್ರೆಸ್ದವರು ಅವ್ರೇನು ಸರಿಯಾಗಿ ಮಾಡಿಲ್ಲ ಅಂಥೇಳಿ ನಮ್ಮ ಅಭಿಪ್ರಾಯ.
ಈಗ ಹೇಳು.
ಇಲ್ಲಿ ಯಾರು ಗೆಲ್ಬೇಕು ಚಿಕ್ಕೋಡಿಲಿ?
ಅದಕ್ಕೆ BJP ಸರ್ಕಾರನೇ.
ಬಿಜೆಪಿ. ಓಹೋ,
ನಮಸ್ಕಾರ, ಗುರ್ತೈತ್ರಿ ಈಗ ಬಿಗ್ ಬಾಸ್ ಅದ
ಗೊತ್ತಾಯ್ತಾ? ಏನ್ ನಿಮ್ಮ ಹೆಸರು
ಏನಿರ್ಲಿ ಸರ್ ಅಲ್ಲಿ ಸುಷ್ಮಾ.
ಹೇಳಿದ್ರಲ್ವಾ? ಓ, ಸುಷ್ಮಾ ಅವ್ರು ಹೇಳ್ಬಿಟ್ರಲ್ಲ ಅಲ್ಲಿ. ಸೊ ಇದು ಇವ್ರು ಹೇಳೋ ಮಾತು. Thank you. ಬನ್ನಿ, ಬಹಳಷ್ಟು ಜನರು ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಕೇಳುವ. ನಿಮ್ಮನ್ ಮಾತಾಡ್ಸಮ್ಮ. ಏನ್ ನಿಮ್ಮ ಹೆಸರು?
ನಡೀಲಿ ಸರ್ ನಮ್ಮ ನಾನು ನಡೀಲಿ.
ಏನ ಏನು ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ರಾಜು ರೀ.
ರಾಜು. ಎಲ್ಲಿಗೆ ರಾಜ?
ಎಲ್ಲ ಕಡೆ
ಎಲ್ಲಾ ಕಡೆಗಲ್ಲ, ಇಲ್ಲಿಗೆ ರಾಜ, ಚಿಕ್ಕೋಡಿಗೆ ರಾಜ. ಮದ್ವೆ ಆಗೈತಾ?
ಮದುವೆ ಆಗೈತ್ರಿ.
ಯಾಕೆ?
ಯಾಕೆಂದ್ರೆ ಏನ್ ಹೇಳಿದ್ರು, ಮದುವೆ ಎಲ್ಲರೂ ಮದುವೆ ಮಾಡ್ಕೋತಾರ, ಮದುವೆ ಆಗ್ತೈತಿ.
ಆಯ್ತು. ಮಕ್ಕಳು 3 4ನೇದು ಯಾವಾಗ ಬಂದ್ ಮಾಡಿದ್ರ?
ಮಕ್ಕಳು 3 ಜನ, 4 ಬಂದಾಗಿದ್ದಾವು.
ಬಂದ್ ಮಾಡ್ಬಿಟ್ರ? ನೀವೇ ಬಂದ್ ಮಾಡ್ಬಿಟ್ರ? ಓಕೆ. MP election ಬರ್ತೈತೆ, ವೋಟ್ ಮಾಡ್ತೀರಾ?
ಅದಿಲ್ಲ ಅವ್ರ ಅದು ಬೇಡ್ರ.
ಅಲ್ಲ, ಪ್ರಧಾನ ಮಂತ್ರಿ ಯಾರ ಬೇಕು? ಯಾಕೆ? ನಿಮ್ಗೆ ಯಾರ ಬೇಕಣ್ಣ?
ಪ್ರಧಾನ ಮಂತ್ರಿ ಮೋದಿನೇ ಮೇಲೆ.
ಹಾ, ಯಾಕೆ?
ಎಲ್ಲ ವರ್ಕ್ ಚಲೋ ಮಾಡ್ತಾವನ,
ಪಾಪ ನೀವಿಬ್ರು ಬನ್ನಿ. ಯಾಕೆ ಯಾಕೆ?
ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾವನ
ಒಂದ್ ನಿಮಿಷ. ನಿಮ್ಮ ಹೆಸರು?
ಸಿದ್ದರಾಮಯ್ಯ.
ಸಿದ್ದರಾಮ. ಯಾರು ಗೆಲ್ಬೇಕು?
ಮೇಲೆ ಮೋದಿ, ಕೆಳಗೆ ಕಾಂಗ್ರೆಸ್.
ಅಲ್ಲಣ್ಣ, ಸಿದ್ದರಾಮ ಅಂತ ಹೆಸರಿಟ್ಕೊಂಡು ಮೋದಿ ಗೆಲ್ಬೇಕು ಹೆಂಗಣ್ಣ?
ಮೇಲೆ ಮೋದಿ, ಮೇಲೆ ಮೋದಿ ಬರೋದು ಗ್ಯಾರಂಟಿ.
ಸಿದ್ದರಾಮಣ್ಣ ಅಂತ ಹೆಸರಿಟ್ಕೊಂಡು. ಅಲ್ಲ ಸಿದ್ದರಾಮಣ್ಣ, ನಿಮ್ಮ ಹೆಸರು ಸಿದ್ದರಾಮಣ್ಣ ತಾನೆ?
ಹ್ಞೂ ಹೌದು,
ಸಿದ್ದರಾಮಣ್ಣ ಅಂತ ಇಟ್ಕೊಂಡು ಮೋದಿ ಗೆಲ್ಬೇಕು ಅಂದ್ರೆ ಹೆಂಗೆ?
ಕಾಂಗ್ರೆಸ್ ಇಲ್ಲಿ ಬರುತ್ತೆ, ಮೇಲ್ಗಡೆ ಮಾತ್ರ ಮೋದಿನೇ.
ಹಾ, ಮೇಲ್ಗಡೆ ಎಲ್ಲಿ?
ಅಲ್ಲಿ UP
ಅಲ್ಲಿ ಕಾಣಿಸ್ತಾ ಇಲ್ವಲ್ಲ ಮೇಲ್ಗಡೆನ? ಮೇಲ್ಗಡೆ ಎರಡು ಕಾಗೆ ಕೂತೈತೆ, ಏನ್ ಮಾಡೋದು? ಈ ಸಾರಿ ಚಿಕ್ಕೋಡಿಲಿ ಯಾರು ಗೆಲ್ತಾರೆ?
ಸತೀಶ್
ಸತೀಶ್ ಎಲ್ಲಿ ನಿಂತವ್ರೆ?
ಅವ್ರ ಮಗಳು ಪ್ರಿಯಾಂಕಾ.
ಪ್ರಿಯಾಂಕಾ.
ಹಾಂ ಹಾಂ, BJP ಅಭ್ಯರ್ಥಿ annasaheb jolle, ಪ್ರಿಯಾಂಕಾ ಪಕ್ಕಾ ಫಿಕ್ಸ್.
ಬಿಜೆಪಿ ಅಭ್ಯರ್ಥಿ ಯಾರು? ಬಿಜೆಪಿ ಅಭ್ಯರ್ಥಿ ಯಾರು ಗೆಲ್ತಾರೆ? ಹೆಂಗೆ ಹೆಂಗ್ ಫಿಕ್ಸು? ನೀ ಫಿಕ್ಸ್ ಮಾಡ್ಬಿಟ್ಟಿದ್ಯಾ?
ಹಾಂ, ಏ ಮಾಡ್ತಾರ ಅವ್ರು,
ಹಂಗಾರೆ ವೋಟ್ ಮಾಡೋದು ಬೇಡ ಜನ. ಸರಿ, ಯಾಕೆ ಹೆಂಗೆ?
ಅಭಿವೃದ್ಧಿ ಮಾಡೋರು
ಪ್ರಿಯಾಂಕಾ ಈಗ ಫಸ್ಟ್ ಟೈಮ್ ಬರ್ತಾರೆ, ಅವ್ರೇನು ಅಭಿವೃದ್ಧಿ?
ಅವ್ರ ಫಾದರ್ ಮಾಡೋರಲ್ಲ.
ಫಾದರ್ ಅಭಿವೃದ್ಧಿ ಮಾಡೋರಾ?
ಹಾಂ.
ಓಕೆ. ಸೊ ಇದು ಬಾರಣ ಇಲ್ಲಿ. ಏನ ನಿನ್ನ ಹೆಸರು?
ರಮೇಶ್.
ರಮೇಶ್. ಏನ್ ಮಾಡ್ಕೊಂಡಿದ್ಯಣ್ಣ?
ಕೇಬಲ್.
ಕೇಬಲ್. ನಮ್ಮ ಮನೆ ಟಿವಿಲಿ ಬರ್ತಾನಿಲ್ಲ ಕೇಬಲ್, ಏನ್ ಮಾಡೋದು?
ಏನು ಮಾಡೋದಂದ್ರೆ ಆಗೈತೆ.
ಮದುವೆ ಆಗೈತಾ? ಎಷ್ಟು? ಯಾರನ್ನ?
ಯಾರನ್ನಂದ್ರೆ ಹಾಂ, ಅರೇಂಜ್ ಮ್ಯಾರೇಜ್.
ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ಯಾಕೆ ಮಾಡಿದ್ರಿ?
ಯಾಕೆ ಮಾಡ್ದೆ ಅಂದರೆ ಮಕ್ಕಳು ಎರಡು, ಮೂರನೇದೆಲ್ಲ ಬಂದ್ ಮಾಡಿ.
ಸರಿ. ಮಕ್ಕಳು ಎರಡು, ಮೂರನೇದು ಇವತ್ತು ಒಳ್ಳೆ ದಿನ. ಬಂದ್ ಮಾಡಿದೀನಿ, ಹೆಂಗ್ ಬಂದ್ ಮಾಡೋದು?
ಬಂದ್ ಮಾಡೋಣ,
ಎರಡು ಮಕ್ಕಳಾದ್ಮೇಲೆ ಬಂದ್ ಮಾಡಿದೀನಿ, ಹೆಂಗ್ ಬಂದ್ ಮಾಡೋದು ಹೆಂಗೆ? ನಂಗೆ ಗೊತ್ತಿಲ್ಲ, ಹೇಳಿ ಹೆಂಗೆ ಅದು?
ಬಂದ್ ಮಾಡ. ಇಲ್ಲ ಇಲ್ಲ
ಅಲ್ಲ, ಬಂದ್ ಮಾಡೋದು ಹೆಂಗೆ ಗೊತ್ತಾಗ್ಬೇಕೀಗ. ಬಂದ್ ಮಾಡೋದು ಹೆಂಗೆ?
ಇಲ್ಲ,
ಈಗ ಎರಡು ಮಕ್ಕಳಾಗಿದೆ, ಮೂರನೇದಕ್ಕೆ ಬಂದ್ ಮಾಡಿದೀನಿ ಅಂದ್ರೆ ಹೆಂಗ್ ಮಾಡಿದ್ಯಾ ಹೇಳೋಣ ಹೇಳೋಣ.
ಬಂದ್ ಮಾಡಿ ಡಾಕ್ಟರ್ ಡಾಕ್ಟರ್ ಹತ್ರ ಹೋಗಿ ಬಂದ್ ಮಾಡಿಸ್ತೀನಿ.
ಹಂಗ ಹೇಳ್ಬೇಕು. ನಾ ಬಂದ್ ಮಾಡಿದೀನಿ ಅಂದ್ರೆ ನಾನು ಏನ್ ಅನ್ಕೊಳ್ಳಿ, ನಂಗೆ ಹೆಂಗ್ ಗೊತ್ತಾಯ್ತು? ನನ್ ಚಿಕ್ಕ ಹುಡುಗ. ಸರಿ, ಪ್ರಧಾನಿ ಯಾರಾಗ್ಬೇಕಣ್ಣ? MP election ಬರ್ತೈತೆ.
ಮೇಲ್ಗಡೆ ಅಣ್ಣ, ಮೇಲ್ಗಡೆ ಕಾಗೆ ಕೂತೈತಲ್ಲಿ, ಎರಡು ಕೋಳಿ ಕೂತೈತೆ, ಎರಡು ಪಾರಿವಾಳ ಕೂತೈತೆ.
ಮೇಲ್ಗಡೆ ಮೋದಿ ಸಾಹೇಬ್ರು.
ಮೇಲ್ಗಡೆ ಮೋದಿ ಅಲ್ಲ, ಪ್ರೈಮ್ ಮಿನಿಸ್ಟರ್ ಆಗ್ಬೇಕಣ್ಣ. ಕೆಳಗಡೆ ಯಾರಾಗಬೇಕು?
ಕೆಳಗಡೆ ಸಿದ್ದರಾಮಯ್ಯ.
ಕೆಳಗಡೆ ಸಿದ್ದರಾಮಯ್ಯ ಅಣ್ಣ. ಕೆಳಗಡೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಸ್ಟೇಟ್ಗೆ, ಸೆಂಟ್ರಲ್ಗೆ ಸರಿ, ಚಿಕ್ಕೋಡಿಲಿ ಯಾರು ಗೆಲ್ಬೇಕು?
ಸೆಂಟ್ರಲ್ಗೆ ಮೋದಿ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ.
ಪ್ರಿಯಾಂಕಾ. ಹಾ, ಅನಿಲ್ ಅಂತ ಮಾಡೋಣ. ಅನಿಲ್ ಬಿಸಿ ಇದ್ದೀರಾ? ಅಣ್ಣ ಬಿಜಿ, ಆಮೇಲೆ ಮಾಡು. ಅಣ್ಣ ಬಿಜಿ, ರಮೇಶ್ ಬಿಸಿ, ಆಮೇಲೆ ಮಾಡು. ಬಾಯ್. ಯಾರು ಫೋನ್ ಮೇಲೆ ಫೋನ್ ಮಾಡ್ತಾನೆ, ಅವಾಜ್ ಹಾಕಿದ್ದೀನಿ. ನಿನ್ನ ಹೆಸರು?
ನನ್ನ ಹೆಸರು ಆಕಾಶ್ ಅಂತ ಸರ್.
ಆಕಾಶ್. ಆಕಾಶ್ ಯಾಕೆ ಯಾಕೆ ನೋಡ್ತಾ ಇದ್ದೀನಿ ಅಣ್ಣ? ಯಾಕಣ್ಣ ಇಷ್ಟೊಂದು ಬಿಸಿಲು ಆಕಾಶದಿಂದ?
ಏನ್ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ನಿಂಗೆ? ಮದುವೆ ಆಗೈತಾ?
ಆಗೈತೆ ಸರ್.
ಆಗೈತಾ?
ಆಗೈತೆ ಸರ್.
ಇಷ್ಟು ಬೇಗ?
ಹೌದು ಸರ್.
ತುಂಬಾ ಫಾಸ್ಟ್.
ಫಾಸ್ಟ್.
ಮಕ್ಕಳು?
ಮಕ್ಕಳು ಆಗೈತೆ ಸರ್.
ಆಗೈತಾ? ಏನ್ ಸ್ಪೀಡ್ ಅಣ್ಣ ನೀನು, ಟೈಮೇ ವೇಸ್ಟ್ ಮಾಡಿಲ್ವಲ್ಲ ಅಣ್ಣ ನೀನು. ಸರಿ, MP election ಬರ್ತೈತೆ, ವೋಟ್ ಮಾಡ್ತೀಯಾ?
ಹಾಂ, ಮಾಡ್ತೀನಿ.
ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ನರೇಂದ್ರ ಮೋದಿ ಅವರು.
ಯಾಕೆ?
ಆಗ್ಲೇಬೇಕು ಸರ್ ಅವರು.
ಆಗ್ಲೇಬೇಕು ಯಾಕೆ ಹೇಳಪ್ಪ?
ಅವರಿದ್ರೆ ಆ ಭಾರತ ಸರ್, ಇನ್ನಾದ್ರೆ ಹೌದು ಸರ್.
ಅವ್ರಿದ್ರೆ ಭಾರತ. ಓಕೆ, ಇಷ್ಟು ವರ್ಷ?
ಇಷ್ಟು ವರ್ಷ ಸರ್ ಎಲ್ಲ ಹಂಚ್ಕೊಂಡು ತಿಂದಿದ್ದು ಸರ್. ಈಗ ಎಲ್ಲ ಒಂದ್ ಮಾಡ್ತಿದ್ದಾರೆ ಸರ್.
ಸರಿ, ಇಲ್ಲಿ ಚಿಕ್ಕೋಡಿಲಿ ಯಾರು ಗೆಲ್ಬೇಕು?
ಸರ್, annasaheb jolle ಅವರು ಸರ್.
ಯಾಕೆ?
ಸರ್, ಅವರು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಸರ್. ಮಾಡಿದ್ದಾರೆ.
ಕಾಂಗ್ರೆಸ್?
ಕಾಂಗ್ರೆಸ್ ಜಾರಕಿಹೊಳಿ ಅವರು ಮಾಡಿದ್ದಾರೆ ಸರ್. ಆದ್ರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಅವ್ರು ಗೆಲ್ಬೇಕಂತ ಆಸೆ.
ಓ, MP election ಅವ್ರು ಗೆಲ್ಬೇಕು ಅಂತ ಆಸೆ.
ಹಾ, ಹೌದೌದು.
ಪ್ರಧಾನಿ ಮೋದಿ ಆಗ್ಬೇಕಾ?
ಮೋದಿನೇ.
ಸಿದ್ದರಾಮಯ್ಯ ಕೊಟ್ರೆ ಯೋಜನೆ ಖುಷಿ ಇದೆಯಾ ಇಲ್ವಾ ನಿಂಗೆ?
ಇಲ್ಲ ಸರ್.
ಇಲ್ಲ. ಯಾಕೆ? ಓ, ಹೆಂಗಸರು ಕೊಟ್ಟವ್ರೆ ನಿಂಗೆ ಖುಷಿ ಇಲ್ಲ?
ಹಾಗೇನಿಲ್ಲ ಸರ್.
ಏನ್ ನಿಮ್ಮ ಹೆಸರು?
ಉಮೇಶ್ ಪಾಟೀಲ್ ಅಂತ.
ಉಮೇಶ್ ಪಾಟೀಲ್, ಏನ್ ಮಾಡ್ಕೊಂಡಿದ್ದೀರಾ?
ನಾವು ಗ್ರಾಮ ಪಂಚಾಯತ್ ಸದಸ್ಯರು.
ಗ್ರಾಮ ಪಂಚಾಯತ್ ಸದಸ್ಯರು.
ಜೀವು ಗ್ರಾಮ ಪಂಚಾಯತಿ, ಕಾಗವಾಡ ತಾಲೂಕು.
MP election ಬರ್ತೈತೆ, ವೋಟ್ ಮಾಡ್ತೀರಾ?
ನಾವು MP ಎಲೆಕ್ಷನಲ್ಲಿ ರಾಜ್ಯ ಸರ್ಕಾರ ನೀಡಿರುವಂಥ ಗ್ಯಾರಂಟಿ 5 ಸ್ಕೀಮ್ಗಳಲ್ಲಿ ನಮಗೆ ತೃಪ್ತಿ ತಂದಿದೆ. ಮತ್ತು ಈ ಏನು ನರೇಂದ್ರ ಮೋದಿಯವರ 10 ವರ್ಷಗಳ ನಾವು ಏನು ಹೋದ ಚುನಾವಣೆ 2013, 14ನಲ್ಲಿ ಮತ್ತು 19ನಲ್ಲಿ ನಾನು BJPಗೆ ಓಟ್ ಹಾಕಿದ್ದೆ. ಆದ ನಂತರ ಬದಲಾವಣೆ ರಾಜಕೀಯ ಪರಿಸ್ಥಿತಿ ನಮ್ಮ ಮತಕ್ಷೇತ್ರದಲ್ಲಿ.
ಅಣ್ಣ, ಇಲ್ಲಿ ಮೊಬೈಲ್ ಸ್ಪೀಚೇ ಶುರು ಮಾಡ್ಕೊಬಿಟ್ರೆ ಒಂದು 3 ಪ್ರಶ್ನೆ ಐತೆ. ಪ್ರಧಾನಿ ಯಾರ ಬೇಕಣ್ಣ?
ನಮ್ಮ ಪ್ರಧಾನಿ ನಮ್ಮ ರಾಹುಲ್ ಗಾಂಧಿ ಆಗಬೇಕು, ಇಲ್ಲಾಂದ್ರೆ ಸಿದ್ದರಾಮಯ್ಯ ಆಗಬೇಕು.
ಸಿದ್ದರಾಮಯ್ಯ ಇಲ್ಲ, ಅವರೇ ತಾನೆ. ಇನ್ನು 4 ವರ್ಷ ಅಧಿಕಾರ ಐತೆ ಪಾಪ ಅವ್ರಿಗೆ. ಇನ್ನುವೇ.
ಅವ್ರಿಗೆ ಸಿದ್ದರಾಮಯ್ಯ ನಮ್ಮ ಕರ್ನಾಟಕದಿಂದ ಪ್ರತಿನಿಧಿಸಿಯಾಗಿ ಅವ್ರಿಗೆ ದೇಶಕ್ಕೆ ಅವಕಾಶ ಕೊಟ್ಟರೆ ಆಗ್ಬಹುದು.
ಮೋದಿ ಯಾಕೆ ಬೇಡ?
ಮೋದಿ ನಾವು 10 ವರ್ಷಗಳ ಕಾಲ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಿದ್ರೆ
ವಿದೇಶಾಂಗ ನೀತಿ ಭಾರತದ ಅದ್ಭುತವಾಗಿ ಮಾಡಿದೀನಿ ಅಂತ ಹೇಳ್ತಾರಲ್ಲ ಅವರು.
ವಿದೇಶಾಂಗ ನೀತಿ ಮಾಡಿದಾರ ಅಂತ ಹೇಳ್ತಾರೆ, ಅದು ನಮ್ಮ ರೈತಾಪಿ ವರ್ಗ ಹಾಗೂ ಸಣ್ಣ ಜನಸಾಮಾನ್ಯರಿಗೆ ಅಭಿವೃದ್ಧಿ ಪತ್ತಿ ಆಗಿಲ್ಲ, ಅದು ತೃಪ್ತಿ ಆಗಿಲ್ಲ.
ಇಲ್ಲಿ ಯಾರು ಗೆಲ್ಬೇಕು ಚಿಕ್ಕೋಡಿಲಿ?
ಚಿಕ್ಕೋಡಿಯಲ್ಲಿ priyanka jarkiholi ಗೆಲ್ಲಬೇಕು, ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲಬೇಕು.
ಅಣ್ಣ, ಚಿಕ್ಕೋಡಿ ಹೇಳಣ್ಣ.
ಚಿಕ್ಕೋಡಿಯಲ್ಲಿ priyanka jarkiholi ಗೆಲ್ಲಬೇಕು.
ಓ, ಅಂದ್ರೆ ಬಿಜೆಪಿ ಗೆಲ್ಬೇಕು.
ಕಾಂಗ್ರೆಸ್ ಗೆಲ್ಲಬೇಕು.
ಟ್ವಿಸ್ಟ್ ಮಾಡಿ ನೋಡಿದೆ. ಈಗ ವೋಟ್ ಮಾಡ್ತೀರಾ, ವೋಟ್ ಮಾಡಲ್ಲ ನೀವು?
ವೋಟ್ ಮಾಡ್ತೀವಿ.
ಯಾಕೆ?
ಯಾಕಂದ್ರೆ ಒಂದು ಯುವ ಪ್ರತಿಭೆಗೆ ಅವಕಾಶ ನೀಡಿದ್ದಾರೆ.
ವೋಟ್ ಮಾಡದೇ ಇರೋರ್ಗೆ ಏನಂತೀರಾ?
ವೋಟ್ ಮಾಡಿದವರಿಗೆ ಯುವ ಪ್ರತಿನಿಧಿ ಹಾಗೂ ನಮ್ಮ
ಅಣ್ಣ ಅವಾಜ್ ಕಣ ಅಲ್ಲಿ.
ಯಾಕೆ ವೋಟ್ ಮಾಡ್ಬೇಕು ಅಷ್ಟೇ ಅಂತ ಹೇಳಿ
ಯುವ ಅಂದ್ರೆ ಈಗ ವೋಟ್ ಮಾಡ್ಬೇಕಷ್ಟೇ. ಯಾಕಂದ್ರೆ ನಾವು ಕಾಂಗ್ರೆಸ್ ನೀಡುವಂತ 5 ಗ್ಯಾರಂಟಿಗಳು
ಅಣ್ಣ, ವೋಟ್ ಮಾಡಿ ಅಂತ ಹೇಳಿ. ನೀವು ಫಸ್ಟ್ ಕಾಂಗ್ರೆಸ್ ಅವ್ರ ನೀವು ಶುರು ಮಾಡ್ಬಿಟ್ರಿ ಪುನಃ.
ವೋಟ್ ಮಾಡಿ ಅಂತ ಹೇಳ್ತಿದ್ವು ಕಾಂಗ್ರೆಸ್ಗೆ.
ನೀವು ಹಂಗೆ ಹೇಳ್ತಾ ಇದ್ದೀರಾ, ಬಹಳ ಹುಷಾರಿದ್ದೀರಾ ಜಾಣ. ಸೊ ಇದು ಇವ್ರು ಹೇಳೋಂಥ ಮಾತು. ಬನ್ನಿ ಇನ್ನೊಂದಷ್ಟು ಜನರು ಮಾತಾಡ್ಸೋಣ. ಏನಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್.
ಹಾಂ, ನಮ್ಮ ಟಿಪ್ಪರ್ ಅದಾವ.
ಏನ್ ಮಾಡ್ಕೊಂಡಿದ್ದೀರಾ? ಹಾ, ಟಿಪ್ಪರ್
ಟಿಪ್ಪರ್. ಹಾಂ, ಗಾಡಿ ಡ್ರೈವರ್.
ಗಾಡಿ.
ಹಾಂ,
ಓಕೆ. MLA MP election ಬರ್ತೈತೆ, ವೋಟ್ ಮಾಡ್ತೀರಾ?
ಮಾಡ್ತೀವಿ ಸರ್.
ಯಾರು ವೋಟ್ ಮಾಡ್ತೀರಾ?
BJP ರೀ.
ಯಾಕೆ?
ಮೋದಿ ಸಲ.
ಮೋದಿ ಸಲುವಾಗಿ.
ಹಾಂ ರೀ,
ಪ್ರಧಾನಮಂತ್ರಿ ಯಾರು ಬೇಕು?
ಮೋದಿ ರೀ.
ಹಂಗಾರೆ ಕಾಂಗ್ರೆಸ್ ಬರ್ಬೇಕಾ?
ಇಲ್ರಿ, BJP ಬರ್ಬೇಕು ರೀ.
ಬಿಜೆಪಿನ? ಓ ಕರೆಕ್ಟ್. ಹಂಗಾರೆ ಅಣ್ಣಗೆ ಜ್ಞಾನ ಐತೆ, ಹೆಂಗವ್ರೇನು ನೋಡ್ಬೇಕು. ಏ ವಿಡಿಯೋ ಮಾಡ್ಬೇಡ, ಅದು ಎಪಿಸೋಡ್ ಪ್ರೋಮೋ ಬರಲಿ ಸುಮ್ಮನೆ. ಓಕೆ, ಇಲ್ಲಿ ಯಾರು ಗೆಲ್ಬೇಕು ಚಿಕ್ಕೋಡಿಲಿ?
ಚಿಕ್ಕೋಡಿ BJP ರೀ.
ಅಯ್ ಹ್ಞೂ ನೀನಾ? ಹ್ಞೂ, ಚಿಕ್ಕೋಡಿಲಿ ಯಾರು ಗೆಲ್ಬೇಕು?
ಅಣ್ಣ ಸಾಬ್ರ ಚಲೋ.
ಶೋರ?
ಹಾಂ ರೀ.
ಕಾಂಗ್ರೆಸ್ ಆಗ್ಬೇಡ.
ಕಾಂಗ್ರೆಸ್.
ಯಾಕೆ ಮಾ? Why tell me the reason. Free bus ಕೊಟ್ರಲ್ಲ ಸಿದ್ದರಾಮಯ್ಯ, ಇಲ್ಲ ಬೇಡ, ಬಿಜೆಪಿ ಗೆಲ್ಬೇಕು ಅಷ್ಟೇ, ಬಿಜೆಪಿ ಗೆಲ್ಬೇಕು. ಅವಾಗಿಂದ ಯಪ್ಪ ನಗದ್ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಯಾಕಣ್ಣ ಬಿಜೆಪಿ ಕರ್ನಾಟಕದಲ್ಲಿ ಎಷ್ಟು ಬರ್ಬೇಕು?
ಏನು ಗೊತ್ತಿಲ್ಲ.
ಎಷ್ಟು ಬರ್ಬೇಕು ಕರ್ನಾಟಕದಲ್ಲಿ? ಎಷ್ಟು ಗೆಲ್ಬೇಕು ಬಿಜೆಪಿ
ಗೊತ್ತಿಲ್ಲ ಸರ್.
ಅಣ್ಣ? ಎಷ್ಟು ಗೆಲ್ಬೇಕು?
ಒಟ್ಟು ಒಟ್ಟು.
ಹಾ, ಎಷ್ಟಣ್ಣ? ಅಣ್ಣ ಎಷ್ಟು ಗೆಲ್ಬೇಕು ಹೇಳೋಣ? ಆಯ್ತು ಹೇಳಣ್ಣ, ಗೊತ್ತಿಲ್ಲ ಅಂದ್ರೆ ಹೆಂಗೆ ನಿಂಗೆ? ಅಣ್ಣಂಗೆ ಎಷ್ಟು ಗೆಲ್ಬೇಕು ಅಂದ್ರೆ ಗೊತ್ತಾಯ್ತಾ ಇಲ್ಲ, ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ. ಏ ಅಣ್ಣನ ಹತ್ರ ದುಡ್ಡು ಇಸ್ಕೊಂಡು ಒಂದು ಎಳ್ನೀರ್ ಕೊಡ್ರೋ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.